ನಮ್ಮ ರಾಜ್ಯಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳೇನಿರ್ತವೆ, ಏಜೆನ್ಸಿ ಏನಿರುತ್ತೆ, ಅದರಲ್ಲಿ ಕನ್ನಡಿಗರು ಪಾಲುದಾರರಾಗಿ ಇರಬೇಕು ಅನ್ನೋದು ಈ ನೆಲದ ಮಕ್ಕಳ ವ್ಯಾಪಾರದ ಧರ್ಮ. ಅದರ ಹಿಂದೆ ಅವರ ಬದುಕು ಅಡಗಿದೆ. ನಾನು ನಮ್ಮ ನೆಲದಲ್ಲಿ, ನಮ್ಮ ನಾಡಿನಲ್ಲಿ, ನನ್ನ ತಾಲೂಕಲ್ಲಿ, ನನ್ನ ಜಿಲ್ಲೆಯಲ್ಲಿ, ನನ್ನ ರಾಜಧಾನಿಯಲ್ಲಿ ನಾನು ವ್ಯಾಪಾರ ಮಾಡಲೇಬೇಕು ಅನ್ನುವಾಗ, ನಾನು ಬಂಡವಾಳ ಹೂಡ್ಲಿಕ್ಕೆ ಸಿದ್ಧ ಇದ್ದೀನಿ ಎನ್ನುವಾಗ, ಯಾಕೆ ಕನ್ನಡಿಗರಿಗೆ ನಿಮ್ಮ ಏಜೆನ್ಸಿಗಳನ್ನು ಕೊಡಬಾರ್ದು? ಯಾಕೆ ಕೊಡಬಾರ್ದು? ನಮಗೇನು ವ್ಯಾಪಾರ ಮಾಡೋದು ಗೊತ್ತಿಲ್ವಾ? ವ್ಯಾಪಾರ ಮಾಡಲಿಲ್ವ ಇಷ್ಟು ವರ್ಷಗಳ ಕಾಲ? ಅವತ್ತಿನ ಕಾಲಕ್ಕೆ ವಿಜಯನಗರದ ಸಾಮ್ರಾಜ್ಯದಲ್ಲಿ ಮುತ್ತು ರತ್ನಗಳನ್ನು ಬೀದಿಯಲ್ಲಿ ರಾಶಿ ಹಾಕಿ ವ್ಯಾಪಾರ ಮಾಡಿದ ಅಂತ ಇತಿಹಾಸ ನಮ್ದ್ರಿ ಕನ್ನಡಿಗರದು. ನಮಗೆ ವ್ಯಾಪಾರ ಮಾಡೋದು ಗೊತ್ತಿದೆ. ನೀವು ಎಲ್ಲಿಂದಲೋ ಬಂದು ಇಲ್ಲಿ ಎಲ್ಲ ನಿಮ್ಮ ಉತ್ಪನ್ನಗಳನ್ನ ತಂದು ನೀವೇ ವ್ಯಾಪಾರ ಮಾಡಿ, ನೀವೇ ಬದುಕು ಕಟ್ಟಿ, ನೀವೇ ಮಹಲ್ ಕಟ್ಕೊಂಡು ನೀವೇ ಮೆರೆಯೋದಾದರೆ ಅಂಥ ಏಜೆನ್ಸಿಗಳು, ಅಂಥ ಉತ್ಪನ್ನಗಳು ಬೇಕಾ ನಮ್ಮ ರಾಜ್ಯಕ್ಕೆ ಬೇಕನ್ನೋ ಪ್ರಶ್ನೆ ನಿಜಕ್ಕೂ ನಮ್ಮನ್ನು ಕಾಡುತ್ತೆ. ಯಾಕೆಂದರೆ ನಮ್ಮ ನೆಲದಲ್ಲಿ ವ್ಯಾಪಾರ ಮಾಡುವುದು ನಮ್ಮ ಕೈಲಿ ಆಗಲ್ಲ, ನಮಗೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಇಲ್ಲ ಅನ್ನೋದಾದರೆ, ನಮ್ಮ ರಾಜ್ಯದಲ್ಲಿ ನಾವೊಂದಿಷ್ಟು ವ್ಯಾಪಾರ ಮಾಡಿಕೊಂಡು ಬದುಕು ಕಟ್ಕೋತೀವಿ ಅನ್ನೋದಾದರೆ ನಾವು ಯಾಕೆ ಸಹಿಸ್ಕೋಬೇಕು? ಇವತ್ತು ನೋಡಿ, ರಾಜಧಾನಿಯಲ್ಲಿ ವ್ಯಾಪಾರ ಮಾಡಿದ್ದಾಯಿತು, ಕೊನೆಗೆ ಜಿಲ್ಲೆಗೂ ಹೋದ್ರಿ, ಜಿಲ್ಲೆಯಲ್ಲೂ ಎಲ್ಲ ನಿಮ್ಮದೇ ವ್ಯಾಪಾರ, ನೀವೇ ಮಾಡೋಕ್ಕೆ ಶುರು ಮಾಡಿದ್ರಿ, ಅದು ಆಯಿತು. ತಾಲೂಕು ಹೋದ್ರಿ, ಅಷ್ಟೋ ಇಷ್ಟೋ ನಾವೊಂದಷ್ಟು ವ್ಯಾಪಾರ ಧರ್ಮವನ್ನು ಇಟ್ಕೊಂಡು ವ್ಯಾಪಾರ ಮಾಡಿಕೊಂಡು ಬದುಕನ್ನು ಕಟ್ಕೊಂಡಿದ್ದೆ, ಅಲ್ಲೂ ನೀವು ನಮ್ಮ ಬದುಕನ್ನು ಕಿತ್ಕೊಂಡ್ರಿ. ಈಗ ಎಲ್ಲಿಗೆ ಹೋಗಿದ್ದೀರಿ? ಕಟ್ಟ ಕಡೆಯ ಹೋಬಳಿಗೆ ಹೋಗಿದ್ದೀರಿ ಸ್ವಾಮಿ. ನೀವು ಕಟ್ಟ ಕಡೆಯ ಹೋಬಳಿಲಿ ಹೋಗಿ ಎಲ್ಲ ವ್ಯಾಪಾರಗಳನ್ನು ಹೊರಗಡೆಯಿಂದ ಬಂದಂಥ ನೀವು ಎಲ್ಲ ವ್ಯಾಪಾರಗಳನ್ನು ಕನ್ನಡಿಗರಿಂದ ಕಿತ್ಕೊಂಡು ನೀವು ವ್ಯಾಪಾರ ಮಾಡೋದಾದರೆ, ನಮಗೆ ವ್ಯಾಪಾರ ಮಾಡೋದು ಗೊತ್ತಿಲ್ಲ ಅಂತ ಹೇಳೋದಾದರೆ, ಇಲ್ಲ ವ್ಯಾಪಾರಕ್ಕೆ ಬಂಡವಾಳ ಹೂಡಕ್ಕೆ ನಮಗೆ ಗೊತ್ತಿಲ್ಲ ಅಂತೇಳಿ ಸುಳ್ಳು ಹೇಳೋದಾದರೆ, ಕೊಡಿ ನಿಮ್ಮ ಏಜೆನ್ಸಿಗಳನ್ನು. ವ್ಯಾಪಾರ ಮಾಡಿ ಹೇಗೆ ಬದುಕಬೇಕು ಅಂತ ನಮಗೂ ಗೊತ್ತಿದೆ, ನಿಮಗೆ ಯಾವ ರೀತಿಯಲ್ಲಿ ಇಲ್ಲಿ ವ್ಯಾಪಾರ ಮಾಡಿಕೊಡ್ಬೇಕು ಅನ್ನೋ ಅರಿವು ನಮಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಯಾವುದೇ ಉತ್ಪನ್ನಗಳು ಈ ರಾಜ್ಯಕ್ಕೆ ಬರುವಾಗ ಅದರ ಎಲ್ಲ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ಕೊಡಬೇಕು. ಇಲ್ಲ ಅಂದರೆ ಕನ್ನಡಿಗನ ನಿಮ್ಮ ಏಜೆನ್ಸಿಯಲ್ಲಿ ಒಬ್ಬ ಪಾಲುದಾರನಾಗಿ ತಗೊಳ್ಳುವಂಥದ್ದು ಆದಾಗ ಮಾತ್ರ ಇಲ್ಲಿಯ ಏಜೆನ್ಸಿಗಳು, ನಿಮ್ಮ ಉತ್ಪನ್ನಗಳು ಮಾರಾಟ ಆಗ್ತವೆ. ಇಲ್ಲ ಅಂದರೆ ಕನ್ನಡಿಗರು ಅಂಥ ಎಲ್ಲ ಏಜೆನ್ಸಿಗಳನ್ನ, ಉತ್ಪನ್ನಗಳನ್ನ ಧಿಕ್ಕರಿಸಿ ನಿಂತ್ಕೋತಾರೆ. ಅದನ್ನು ಮೂಡಿಸ್ಲಿಕ್ಕೆ, ಅದರ ಅರಿವನ್ನು ಮೂಡಿಸ್ಲಿಕ್ಕೆ ಮಹಾ ಸಂಘರ್ಷ ಯಾತ್ರೆ 31 ಜಿಲ್ಲೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ, ತಾಲೂಕುಗಳಿಗೆ ಹೋಗಬೇಕು ಅನ್ನುವ ರಕ್ಷಣಾ ವೇದಿಕೆ ತೀರ್ಮಾನ ಇದೆಯಲ್ಲ, ಕನ್ನಡಿಗರನ್ನ ಬಡಿದು ಎಬ್ಬಿಸಬೇಕಾಗಿದೆ. ಹೇಳಿ ಕನ್ನಡಿಗರೇ, ಎದ್ದೇಳಿ. ನಿಮ್ಮ ಭಾಷೆಯ ಬುಡಕ್ಕೆ ಇವತ್ತು ಬೆಂಕಿ ಬಿದ್ದಿದೆ, ನಿಮ್ಮ ಉದ್ಯೋಗದ ಬುಡಕ್ಕೆ ಬೆಂಕಿ ಬಿದ್ದಿದೆ. ಇನ್ನು ಎಲ್ಲಿ ಸಹಿಸ್ಕೊಂಡು ಕೂತ್ಕೋತೀರಿ? ಎಲ್ಲಿವರೆಗೂ ಸಹಿಸ್ಕೋಬೇಕು? ಹೇಳಿ, ಎದ್ದೇಳಿ. ಯಾವ ಮಹಾಸಂಘರ್ಷ ಯಾತ್ರೆ ಹೊರಟಿದೀವಲ್ಲ, ಅದರ ಜೊತೆಯಲ್ಲಿ ಕೈ ಜೋಡಿಸಿ, ನಮ್ಮ ಹೋರಾಟಕ್ಕೆ ನೀವು ಕೈ ಜೋಡಿಸಿ ಅನ್ನೋ ಕರೆಯನ್ನು ಕೊಡಲಿಕ್ಕೆ ನಾನು ಎಲ್ಲ ಜಿಲ್ಲೆ ತಾಲೂಕುಗಳಿಗೆ ಹೋಗಬೇಕು ಅನ್ನೋ ತೀರ್ಮಾನ ಮಾಡಿದ್ದೀನಿ. ಏನೇ ಆಗಲಿ, ಏನೇ ಆಗಲಿ, ನಮ್ಮನ್ನು ಜೈಲಿಗೆ ತೊಗೊಂಡೋಗಿ ಇಡಲಿ, ನಮ್ಮ ಮೇಲೆ ನೂರಾರು ಕೇಸ್ ಹಾಕಲಿ, ಇಲ್ಲ ನಮ್ಮನ್ನು ತಗೊಂಡೋಗಿ ನೇಣಗಂಬಕ್ಕೆ ಹಾಕ್ಬಿಡಿ, ಚಿಂತೆ ಇಲ್ಲ. ಆದರೆ ನನ್ನ ಭಾಷೆ, ನನ್ನ ಜನರ ಬದುಕು ಅದು ಆಗೋವರೆಗೂ ಕರವೇ ಸುಮ್ಮ ಕೂರುವ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಈ ಮಹಾಸಂಘರ್ಷ ಯಾತ್ರೆ ಕರವೇ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದೆ. ಕನ್ನಡಿಗರೆಲ್ಲರೂ ಎಲ್ಲ ರೀತಿಯ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕನ್ನಡಿಗರಲ್ಲಿ ವಿನಂತಿ ಮಾಡ್ಕೋತೀನಿ.